ಎನ್ಆರ್ ಸಂತೋಷ್ ಎರಡು ದಿನಗಳ ಹಿಂದೆ ಯೂಟ್ಯೂಬ್ ಚಾನೆಲ್ ಒಂದರಲ್ಲಿ ನನ್ನ ಬಗ್ಗೆ ವೈಯಕ್ತಿಕವಾಗಿ ನಿಂದನೆ ಮಾಡಿದ್ದು, ಚೇಲಾ ಚೇಲಾ ಅಂತ ಅವಹೇಳನಕಾರಿಯಾಗಿ ಹೇಳಿಕೆ ನೀಡಿದ್ದು, ನಾನು ಅವರ ಸಮಾನವಾದ ವ್ಯಕ್ತಿಯಲ್ಲ, ಒಂದು ವಾರ್ಡಿನ ಕೌನ್ಸಿಲರ್ ಆಗಿ ಈಗ ನಗರಸಭೆ ಅಧ್ಯಕ್ಷನಾಗಿ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ ಅಂತ Arsikere ನಗರಸಭಾ ಅಧ್ಯಕ್ಷ ಎಂ ಸಮೀಉಲ್ಲಾ ಅವರು ಸುದ್ದಿಗೋಷ್ಠಿ ನಡೆಸಿ ಸಂತೋಷ್ ವಿರುದ್ಧ ವಾಗ್ದಾಳಿ ನಡೆಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎನ್ಆರ್ ಸಂತೋಷ್ ವಯಸ್ಸಿನ ಮಗಳು ನನಗೆದ್ದು ವಯಸ್ಸಿನ ಅಂತರ ಗೊತ್ತಿಲ್ಲದೆ ಏಕವಚನದಲ್ಲಿ ಮಾತನಾಡಿದ್ದಾರೆ. ತಾಲೂಕಿನಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡು ರಾಜ್ಯದಲ್ಲಿಯೇ ಒಳ್ಳೆ ಹೆಸರು ಗಳಿಸಿರುವ ನಾಲ್ಕು ಬಾರಿ ಶಾಸಕನಾಗಿರುವ ಕೆಎಂ ಶಿವಲಿಂಗೇಗೌಡರ ಬಗ್ಗೆಯೂ ಹಗುರವಾಗಿ ಮಾತನಾಡಿರುವ ಎನ್ಆರ್ ಸಂತೋಷ್ ಅವರ ಕೊಡುಗೆ ಈ ತಾಲೂಕಿಗೆ ಏನು ಹೀಗೆಂದು ಪ್ರಶ್ನೆ ಮಾಡಿದ್ದಲ್ಲದೆ, ನಿಮ್ಮ ಹಿಂದೆ ಓಡಾಡಿದ ಕಾರ್ಯಕರ್ತರಿಗೆ ಯಾವುದೇ ಸಹಾಯ ಮಾಡದೆ ಎಲ್ಲರೂ ನಿಮ್ಮ ವಿರುದ್ಧ ಹೋಗಿದ್ದಾರೆ. ಏಳು ಜನ ನಗರಸಭಾ ಸದಸ್ಯರು ಅಧಿಕಾರ ಕಳೆದುಕೊಂಡ್ರು, ಅವರನ್ನ ಗೆಲ್ಲಿಸಲು ಶ್ರಮ ವಹಿಸಲಿಲ್ಲ. ಇಷ್ಟೆಲ್ಲ ತಪ್ಪುಗಳು ನಿನ್ನಲ್ಲಿದ್ರೂ ಇಷ್ಟೊಂದು ಅಭಿವೃದ್ಧಿ ಕೆಲಸ ಮಾಡುವ ನಮ್ಮ ವಿರುದ್ಧ ಮಾತನಾಡುವ ಹಕ್ಕು ನಿಮಗೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರು.
ನೀನು ಜೆ ಡಿ ಎಸ್ ಪಕ್ಷ ಇಲ್ಲ ಬಿಜೆಪಿ ಪಕ್ಷ ಅಂತ ಮಾಡ್ಕೊ, ಆಯ್ತು, ಎನ್ ಡಿ ಎ ಅಂತ ತಿಳ್ಕೊಳ್ಳಿ. ಎನ್ ಡಿ ಎಲ್ಲಿ ಯಡಿಯೂರಪ್ಪ ಜಿ ಅವರು ಪರ ಇರೋಂಥ ಬಿಜೆಪಿ ಪಕ್ಷನೋ ಉಚ್ಚಾಟನೆ ಆಗಿರೋ ಯತ್ನಾಳ್ ಅವರು ಅಂತ ನೀನ್ ಬಹಿರಂಗ ಒಂದು ಒಂದೇ ಒಂದು ನೀನು ಪ್ರಚಾರ ಮಾಡ್ಕೊಳಕ್ ನಿನ್ಗೆ ಯೋಗ್ತಿ ಇಲ್ಲ ನಿನ್ಗೆ. ಆ ನಿನ್ಗೆ ಯಾವ ಪಕ್ಷದಲ್ಲಿ ಇವತ್ತು ನಿನಗೆ ಟಿಕೆಟ್ ಸಿಗಲ್ಲ ಅಂತ ಗೊತ್ತಾಗಿದೆ ನಿನ್ಗೆ. ಯಾರು ಉಳಿಸ್ಕೊಂಡಿದ್ಯಾ ನೀನು? ಹೋದ್ ಸಲಿ ಎಂಬತ್ ಸಾವಿರ ಮತ ಕೊಟ್ಟಂತ ಸಮಾಜ ಈ ತಾಲೂಕಿನ ಲೀಡರ್ ನಾಯಕರುಗಳು ಶೇಖರಪ್ಪ ಅವರು ಎಷ್ಟು ಸಹಾಯ ಮಾಡಿದ್ದಾರೆ, ಉಳಿಸ್ಕೊಳಕಾಯ್ತ ನಿನ್ಗೆ ಅವ್ರ ಕೈಯಲ್ಲಿ? ಈಗ ಹೇಳಕ್ ಹೋದ್ರೆ ಇನ್ನೂ ಪಟ್ಟಿ ಇದೆ, ಇನ್ನೂ ಉದ್ದ ಪಟ್ಟಿ ಇದೆ. ಹೇಳಕ್ ಹೋದ್ರೆ ಯಾರು ಇಲ್ಲ ಅವ್ರು ನಿನ್ ಜೊತೆ. ಹಿಂದೆ ಮೂರುವರೆ ವರ್ಷ ಈ ತಾಲೂಕಿಗೆ ಆಡಳಿತ ಪಕ್ಷದಲ್ಲಿ ಇವತ್ತು ನೀನು ಒಬ್ಬ ಕ್ಯಾಬಿನೆಟ್ ದರ್ಜೆ ಸಕ್ರಿಯ, ಒಂದೇ ಒಂದು ರಾಗಿ ಕಾಳಷ್ಟು ಇವತ್ತು ಈ ತಾಲೂಕಿಗೆ ಅಭಿವೃದ್ಧಿ ವಿಚಾರದಲ್ಲಿ ನೀನು ತಗೊಂಬಂದಿದೀಯ ಅಂತ ಹೇಳಿದ್ರೆ ಇವತ್ತೇ ರಾಜಕೀಯ ನಿವತ್ತಾಗಿ ಎಲ್ಲದಕ್ಕೂ ತೊಂದರೆ ಮಾಡಿರೋದೆ. ಇಂಜಿನಿಯರಿಂಗ್ ಕಾಲೇಜು ಇವತ್ತು ಬಡವ್ರ ಮಕ್ಕಳು, ಇವತ್ತೆಲ್ಲ ಮಕ್ಕಳು ಅಲ್ಲಿಗೆ ಇರ್ತಾರೆ. ಇವತ್ತು ನಾಲ್ಕು ವರ್ಷ ನಿಧಾನ ಕಾರಣನೇ ನೀನು ಆ ಊರವ್ರಿಗೆ ಹೋಗಿ ಎತ್ ಕಟ್ಟಿ ಹೈಕೋರ್ಟ್, ಉಚ್ಚ ನ್ಯಾಯಾಲಯ, ಸುಪ್ರೀಂ ಕೋರ್ಟ್ ಹೋಗೋವರೆಗೂ ಇವತ್ತು ನೀನು ಅಡಚಣೆ ಮಾಡಿ ಇವತ್ತು ಆ ಕೆಲಸ ಕಾರ್ಯಗಳಿದೆ. ಯಾವ ಅಭಿವೃದ್ಧಿಗೆ ನೀನು ಸಪೋರ್ಟ್ ಮಾಡಿದ್ಯಾ? ಮೂರು ವರ್ಷ ಇತಿಹಾಸದಲ್ಲಿ ನೀನು ತಗೊಂಬಂದ್ ಏನ್ ಮಾಡ್ಬೋದಿತ್ತು? ಇವತ್ತು ಅಭಿವೃದ್ಧಿ ಅಂದ್ರೆ ರೋಡು ಡ್ರೈನೇಜ್ ಅಲ್ಲ ಅಂತೀಯ, ಎರಡು ಗಾರ್ಮೆಂಟ್ಸ್ ತಂದಿದ್ದಾರೆ. ನಿನ್ಗೆ ಕೆಪಾಸಿಟಿ ನೀನು ಒಂದ್ ನಾಲ್ಕು ತರ್ಬಬೇಕಿತ್ತು ನಿಮ್ ಸರ್ಕಾರದಲ್ಲಿ, ಯಾರು ಬೇಡ ಅಂದಿದ್ದಾರೆ? ಆ ಅದೆಲ್ಲ ಹೇಳಿ ಜನಕ್ಕೆ ಮರಳು ಮಾಡಿ ಯಾವ ಊರಲ್ಲಿ ಒಂದ್ ಕಾಲೋನಿಗಳಲ್ಲಿ ಡಿವೈಡ್ ಮಾಡ್ಸೋದು, ನಾಲ್ಕು ಜನ ಇದ್ರೆ ಹೋಗಿ ನೋಡಲ್ಲಿ ಪೂಜೆ ಮಾಡಿ ಕೈ ಮಾಡಿದೆ ಫೋಟೋ ಹಾಕ್ಬಿಡೋದು ವಾಟ್ಸಪ್ ಅಲ್ಲಿ, ಇದು ರಾಜಕಾರಣ ಅಂತ ತಿಳ್ಕೊಂಡಿದ್ಯಾ? ಮೂರುವರೆ ವರ್ಷ ಈ ತಾಲೂಕಿನ ಜನಕ್ಕೆ ನಿನ್ ಟೋಪಿ ಹಾಕ್ದಲ್ಲ, ಈಗ ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಮಿಸ್ಟರ್ ಸಂತೋಷ್, ತಿಳ್ಕೊ ನೀನು. ಇದು ಹಾಗಲ್ಲ, ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ.
ನಿನ್ ಜೊತೆ ಇದ್ದವ್ರು ಯಾರು ಇಲ್ಲ, ಎಲ್ಲಾರು ನಿನ್ ಕೈ ಬಿಟ್ಟಾರೆ. ಯಾಕಂದ್ರೆ ನಿನಗೆ ಬಹಳ ಹತ್ರದಿಂದ ನೋಡಿದ್ದಾರೆ. ನೀನ್ ಯಾರ ಹತ್ರ ಸಹಾಯ ಪಡ್ಕೊಂಡಿದ್ಯಾ ಅವ್ರಿಗೆ ಮೋಸ ಮಾಡಂತ ವ್ಯಕ್ತಿ. ನೀನ್ ಯಾರ ಮನೆ ಅನ್ನ ತಿಂದಿದ್ಯಾ ಅವ್ರ ಮನೆ ಕನ್ನ ಹಾಕಂತ ವ್ಯಕ್ತಿ. ನೀನ್ ಯಾರು ನಿನ್ನ ಹತ್ರ ಯಾರ್ಯಾರ ಯಾವ್ಯಾವ ತರದಲ್ಲಿ ನಿನ್ನ ಹತ್ರ ಬೇಡ ನಿನ್ ಸವಾಸ ಅಂತ ಕೈ ಮುಗ್ದು ಹೋಗಿದ್ರೆ ನಮ್ಗೆ ಗೊತ್ತಿಲ್ವಾ? ಆ ಈ ತಾಲೂಕಿನ ಜನಕ್ಕೆ ಗೊತ್ತಿಲ್ವಾ? ಬೆಕ್ಕು ಹಾಲು ಕುಡಿಬೇಕಾದ್ರೆ ಕಣ್ಣು ಮುಚ್ಕೊಂಡು ಹಾಲು ಕುಡಿಯಲ್ಲ. ಒಂದು ಸಲ ನಮ್ಮ ತಾಲೂಕಿನ ಜನ ಎಲ್ಲೋ ಒಂದ್ ಕಡೆ ಬದಲಾವಣೆನೋ ವಿರೋಧಾಲೇನೋ ಏನೋ ಒಂದಿತ್ತು ಅಂತ ಆ ಮಟ್ಟಕ್ಕೆ ನಿನಗೆ ಮತ ಕೊಟ್ರು. ಈಗ ಅದೇ ಜನ ಅದೇ ಜನ ಇಂಥವನು ನಾವು ಹೆಂಗೋ ಕೊಟ್ಟಿದ್ದು ಆಗಿಲ್ವಲ್ಲ ಅಂತ ಖುಷಿ ಪಡ್ತಾ ಇದ್ದಾರೆ. ಯಾಕಂದ್ರೆ ನಿನ್ನ ಬಹಳ ಹತ್ರದಿಂದ ನೋಡಿದವರು, ನಿನ್ನ ಆತ್ಮೀಯ ಇದ್ದವ್ರು ಎಲ್ಲ ಕಡೆ ಹೇಳಿದ್ದಾರೆ ನೀನ್ ಎಂತವನು ಅಂತ. ಗೊತ್ತಾರಪ್ಪ, ನಿನಗೆ ಏನಾರ ನೈತಿಕತೆ ಇದ್ರೆ ರಾಜಕಾರಣ ಮಾಡ್ಬೇಕಂದ್ರೆ ಇವತ್ತು ಎಲ್ಲಾ ಸಾರ್ವಜನಿಕರಿಗೆ ವಿಶ್ವಾಸ ತಗೊಂಡು ಅಭಿವೃದ್ಧಿ ಕೆಲಸಕ್ಕೆ ನೀನು ಬೆಂಬಲ ಕೊಟ್ಟು ಹಳ್ಳಿ ಕಡೆ ನೆಮ್ಮದಿಯಾಗಿರಂಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂಡು ಇವತ್ತು ನೀನು ರಾಜಕಾರಣ ಮಾಡು. ನಾವು ಅದಕ್ಕೆ ನಾವು ರಾಜಕಾರಣಕ್ಕೆ ನಾವು ಬೇಡ ಅನ್ನಲ್ಲ. ಯಾಕೆ ಹೊಡೆದಾಡಿಸ್ತೀಯ? ಕೇಸು ಹಾಕ್ಸ್ತಾರೆ ಅಂತ. ಏನ್ ಕೇಸು? ನನ್ ಮೇಲೆ ನೀನ್ ಎಷ್ಟು ಅಟ್ರಾಸಿಟಿ ಸುಳ್ಳು ಕೇಸ್ ಹಾಕ್ಸ್ದೆ? ಆ ನೀನು ಬಂದು ನಮ್ಮ ಕಚೇರಿ ಹತ್ತ ನಮಗೆ ಪ್ರಚೋದನೆ ಮಾಡಿ ನಮ್ಮ ಮೇಲೆ ಗಲಾಟೆ ಮಾಡಿ ವಿತೌಟ್ ಪರ್ಮಿಷನು ಯಾವುದೇ ಠಾಣೆಯಲ್ಲಿ ನಗರಸಭೆ ಅನುಮತಿ ತಗೊಂಡಲೆ ಶಾಮಿಯಾನ ಕೂತ್ಕೊಂಡು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿ ನಮಗ್ ನೀನು ಪ್ರಚೋದನೆ ಮಾಡಿ ನಮಗ್ ಗಲಾಟೆ ಮಾಡಿ ಹೊಡಿಯಕ್ ಬಂದ ನೀನು ನಮಗೂ ನಮ್ಮ ಉಪಾಧ್ಯಕ್ಷರಿಗೆ ಇವತ್ತು ಆ, ಒಂದು ಕೇಸು ನಿನ್ ಮೇಲೆ ಎಫ್ ಐ ಆರ್ ಆಯ್ತು ಅಂತ ಜನಗಳು ಪ್ರಚಾರ ಮಾಡ್ತೀಯ. ನನ್ ಮೇಲೆ ಎಷ್ಟು ಸುಳ್ಳು ಕೇಸ್ ಹಾಕ್ದೆ? ಆ ನನ್ ಮೇಲೆ ಎಷ್ಟು ಸುಳ್ಳು ಕೇಳ ಹಾಕ್ಸಿದ್ಯಾ ನೀನು? ಅದ್ ಗೊತ್ತಿಲ್ವಾ ಜನಕ್ಕೆ? ಗೊತ್ತಿಲ್ವಾ? ಆ ಅದಕ್ಕೆ ನ್ಯಾಯಾಲಯ ಇದೆ, ನ್ಯಾಯಾಲಯ ತೀರ್ಮಾನ ಮಾಡುತ್ತೆ. ಹ ಅದು ಬಿಟ್ಟು ಏನು ಗೊತ್ತಿಲ್ದವ್ರಿಗೆ ಹೊಸ ಹೊಸ ಗಿರಾಕಿ ನಿನ್ನ ಹತ್ರ ಇದ್ದವ್ರು ಯಾರಿದ್ದಾರೆ? ನಿನ್ ಜೊತೆ ಯಾರು ಇಲ್ಲ. ಹೊಸಬ್ರು ಹೊಸಬ್ರು ಕರ್ಕೊಂತೀಯ, ಅದ್ ಅಂಗಡಿ ಕರ್ಕೊಂತೀಯ, ಕಳಿಸ್ತೀಯ. ಅಂದ್ರೆ ನೀನು ಬಹಳ ಹತ್ರದಿಂದ ನೋಡಿದ್ರೆ ಎಲ್ಲ ಹೋಗ್ತಾರೆ, ನಿನ್ ಜೊತೆ ಯಾರು ಇರಲ್ಲ. ಇನ್ನೂ ಮೂರು ವರ್ಷ ರಾಜಕಾರಣ ಇದೆ. ಈ ತಾಲೂಕಿನ ಜನಕ್ಕೆ ನೆಮ್ಮದಿಯಾಗೆ ಇರಕ್ಕೆ ಬಿಡಬೇಕು ನೀನು ಅಂತ ನಾನು ನಿನ್ನನ್ನು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ನಿನ್ನಲ್ಲಿ ಒಳ್ಳೆ ಗುಣಗಳು ಇಲ್ಲ ಅಂತ ನನ್ನ ಜನಕ್ಕೆ ಗೊತ್ತಾಗಿದೆ. ದಯಮಾಡಿ ನಮ್ಮ ಶಾಸಕರು ಹದಿನಾರು ಹದಿನೇಳು ವರ್ಷ ಅವ್ರ ರಾಜಕಾರಣ ಜೀವನದಲ್ಲಿ ಒಂದೇ ಒಂದು ಅಟ್ರಾಸಿಟಿಗೆ ಅವಕಾಶ ಕೊಟ್ಟಿರಲ್ಲ ಅವರು. ಅಂತ ರಾಜಕಾರಣ ಮಾಡೋಕೆ ಜನ ನಾಲ್ಕು ಸಲ ಅವ್ರಿಗೆ ಶಾಸಕರು ಮಾಡ್ಬೇಕಂದ್ರೆ ಸುಮ್ನೆ ಮಾಡಿಲ್ಲಪ್ಪ. ಅವರು ಕೊಟ್ಟಂತ ಅವ್ರ ಅಭಿವೃದ್ಧಿ ಕೆಲಸ ನೋಡಿ ಇವತ್ತು ಜನ ಅವ್ರಿಗೆ ಶಾಸಕರು ಮಾಡಿದ್ದಾರೆ. ಒಪ್ಕೋ, ಮುಂದೆ ನೀನು ಮಾಡಿ ನೀನು ಆಗು, ಯಾರು ಬೇಡ ಅಂತಾರೆ. ಈ ತರ ಮನೆ ಮನೇಲಿ ಹೊಡೆದಾಕ್ಸೋದು, ಕಾಲೋನಿ ಕಾಲೋನಿ ಹೊಡೆದಾಕ್ಸೋದು, ಸಮಾಜ ಸಮಾಜದಲ್ಲೇ ಹೊಡೆದಾಕ್ಸೋದು. ಆ ನೀನು ಯಾರೋ ನಾಲ್ಕು ಹುಡುಗರು ಬಂದು ಆ ಹುಡುಗರು ಅನಾಥ ಮಾಡ್ಬಾರ್ದು ಕೆಲಸ ಮಾಡಿದ್ದಾರೆ, ನಾವು ಅವ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಅಂತವ್ರು ಜೊತೆ ನೀನು ಬಂದು.